ಹತ್ತಿಯಂತೆ ಸಾಫ್ಟಾಗಿರೋವಂಥ ಈ ಒಬ್ಬಟ್ಟನ್ನ ಮಾಡೋದು ತುಂಬಾ ಸಿಂಪಲ್. ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಖಂಡಿತ ಮಾಡಲೇಬೇಕು ಅಲ್ವಾ? ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋರು ತುಂಬಾ ಪರ್ಫೆಕ್ಟಾಗಿ ಮಾಡ್ಕೊಬಿಡ್ಬೋದು. ಎಲ್ಲವೂ ಅಳತೆ ಪ್ರಕಾರ ಹಿಟ್ಟನ್ನು ಹೇಗೆ ನಾದಬೇಕು, ಕಾಯಿ ಬೇಳೆ ಬೆಲ್ಲ ಎಲ್ಲ ಎಷ್ಟು ಹಾಕಬೇಕು ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ಶುರು ಮಾಡೋಣ. ಸವಿ ಕಿಚನ್ ಕನ್ನಡಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾವುದಾದ್ರೂ ಒಂದು ಕಪ್ಪನ್ನು ಅಳತೆಗೆ ಅಂತ ಇಟ್ಕೊಳ್ಳಿ. ಮೂರು ಕಪ್ ಆಗುವಷ್ಟು ಮೈದಾ ತೊಗೊಂಡಿದ್ದೀನಿ. ಒಂದು ಚಿಟಿಕೆ ಉಪ್ಪು, ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿಣ ಹಾಕಿದ್ದೀನಿ. ಎಲ್ಲವನ್ನೂ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕೊಳ್ತಾ ಮಿಕ್ಸ್ ಮಾಡ್ಕೊಳ್ಳೋಣ. ಹಿಟ್ಟನ್ನು ನೀರು ಹಾಕ್ಕೊಂಡು ಈ ಅದಕ್ಕೆ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಮಧ್ಯ ಮಧ್ಯ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನು ನಾದ್ಕೋಬೇಕು. ನಮಗೆ ಒಳಗಿನ ಭಾಗ ಏನಿದೆ ಅದೆಲ್ಲವೂ ಎಣ್ಣೆ ಜೊತೆ ಬೆರೆತೋಗಿ ಕಂಪ್ಲೀಟ್ ಸಾಫ್ಟಾಗಿ ಆಗಬೇಕು. ಇಲ್ಲಿ ಒಂದು ನಾಲ್ಕೈದು ಸಲ ಎಣ್ಣೆನ ಹಾಕೊಳ್ತಾ ಹಾಕೊಳ್ತಾ ಮಧ್ಯ ಮಧ್ಯ ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ನೋಡಿ, ಅಂಗೈಯಿಂದ ಚೆನ್ನಾಗಿ ಪ್ರೆಸ್ ಮಾಡ್ತಾ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ನಾವು ಎಷ್ಟು ನಾದ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಬರುತ್ತೆ ಅಂತ ಹೇಳ್ಬೋದು. ಹಿಟ್ಟನ್ನು ಪರ್ಫೆಕ್ಟಾಗಿ ನಾದ್ಕೊಬಿಟ್ರೆ ನೀವು ಎಷ್ಟು ತೆಳ್ಳಗಾದರೂ ತಟ್ಟಿ ಎಲ್ಲೂ ಹರಿದೋಗಲ್ಲ, ಕಿತ್ತೋಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಮತ್ತೆ ಒಂದೆರಡು ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಕಂಪ್ಲೀಟ್ ಸಾಫ್ಟಾಗಿ ನಾದ್ಕೊಳ್ತಾ ಇದ್ದೀನಿ. ಸುಮಾರು ಇಲ್ಲಿ ಆರಿಂದ ಏಳು ನಿಮಿಷಗಳ ಕಾಲ ನಾನು ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ಟೈಮ್ ಕೊಟ್ಟು ನಿಧಾನಕ್ಕೆ ಹಿಟ್ಟನ್ನು ಈ ರೀತಿ ನಾದ್ಕೊಂಡು ರೆಡಿ ಮಾಡ್ಕೋಬೇಕು. ನೋಡಿ, ಆಲ್ಮೋಸ್ಟ್ ನಾನು ಹೇಳ್ದಾಗೆ ಆರು ನಿಮಿಷ ಆಯಿತು. ಈಗ ಇದನ್ನು ಒನ್ ಅವರ್ ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ಈಗ ನಾವು ಹೂರ್ಣನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಎರಡು ಕಪ್ ಆಗುವಷ್ಟು ತೊಗರಿಬೇಳೆನ ತಗೊಳ್ತಾ ಇದ್ದೀನಿ. ಮೂರು ಕಪ್ ಮೈದಾಗೆ ಎರಡು ಕಪ್ ಬೇಳೆ ಸರಿಯಾಗಿರುತ್ತೆ. ಅಂದರೆ ನಿಮಗೆ ಹೂರ್ಣ ಉಳ್ಕೊಳ್ಳೋದು, ಮೈದಾ ಉಳ್ಕೊಳ್ಳೋದು ಆ ರೀತಿ ಆಗೋದಿಲ್ಲ. ನೋಡಿ, ಇದನ್ನು ಒಂದೆರಡು ಸಲ ಚೆನ್ನಾಗಿ ತೊಳ್ಕೊಳ್ಳೋಣ. ಅಳತೆ ಕಪ್ಪು ಏನೇ ತೊಗೊಂಡ್ರೂ ಒಂದೇ ಯೂಸ್ ಮಾಡಬೇಕು. ನಾನು ಮೈದಾ ತೊಗೊಂಡಿರೋದ್ರಲ್ಲೇ ಬೇಳೆನೂ ಸಹ ತೋರಿಸಿದ್ದೀನಿ. ಇಲ್ಲಿ ಒಂದು ಪಾತ್ರೆಯಲ್ಲಿ ನೀರನ್ನ ಹೆಚ್ಚಿಗೆ ಹಾಕಿ ಕಾಯೋದಕ್ಕೆ ಬಿಟ್ಟಿದ್ದೆ. ಇದು ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ. ಯಾರೂ ಕುಕ್ಕರಲ್ಲಿ ಇಡೋಕ್ಕೆ ಹೋಗಬೇಡಿ, ಕುಕ್ಕರಲ್ಲಿ ಸ್ವಲ್ಪ ಸಾಫ್ಟ್ ಆಗಿಬಿಡುತ್ತೆ, ನಮಗೆ ಗೊತ್ತಾಗೋದಿಲ್ಲ ಬೇಳೆ. ಈ ರೀತಿ ಪಾತ್ರೆಯಲ್ಲಿ ಬೇಯಿಸ್ಕೊಂಡ್ರೆ ನಾವು ಪರ್ಫೆಕ್ಟಾಗಿ ಮಾಡ್ಕೋಬೋದು. ಈ ಬೇಳೆ ನೀರಲ್ಲೇ ಒಬ್ಬಟ್ಟಿನ ರಸಮ್ನ ಮಾಡ್ತೀವಿ ಅಲ್ವಾ, ಅದಕ್ಕೆ ರಸಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಇಟ್ಕೊಳ್ಳಿ. ಇದಕ್ಕೆ ಒಂದು ಸ್ಪೂನ್ ಎಣ್ಣೆ, ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕಿದ್ದೀನಿ. ಎಣ್ಣೆ ಹಾಕಿದ್ರೆ ನಿಮಗೆ ಬೇಳೆ ಸ್ವಲ್ಪ ಬೇಗ ಬೇಯುತ್ತೆ ಅಂತ. ನೋಡಿ, ಆಗಾಗ ಚೆಕ್ ಮಾಡ್ಕೊಳ್ತಾ ಇರ್ಬೋದು ಬೇಳೆ ಬೆಂದಿದೆಯಾ ಅಂತ. ಕುಕ್ಕರಲ್ಲಿಟ್ಟರೆ ಆ ರೀತಿ ಆಗೋದಿಲ್ಲ, ಅದಕ್ಕೋಸ್ಕರ ಆ ನೊರೆ ಏನು ಬರ್ತಿದೆ ಅದನ್ನೆಲ್ಲ ತೆಗೆದುಬಿಡಿ ಈಗಲೇ.
ನೋಡಿ, ಈಗ ಇನ್ನೇನು ಬೇಳೆ ಬೆಂದಿದೆ. ನಾನು ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ತೋರಿಸ್ತೀನಿ ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅಂತ. ನೋಡಿ, ಪರ್ಫೆಕ್ಟಾಗಿ ಬೆಂದಿದೆ. ಅಂದರೆ ಬೇಳೆನ ತುಂಬ ಬೇಯಿಸ್ಕೊಬಿಡ್ಬಾರ್ದು, ಸಾಫ್ಟ್ ಆಗಿಬಿಟ್ರೆ ನಮ್ಗೆ ಹೂರ್ಣ ಎಲ್ಲ ನೀರು ನೀರಾಗ್ಬಿಡುತ್ತೆ. ನೋಡಿ, ಈ ರೀತಿ ಪರ್ಫೆಕ್ಟಾಗಿ ಒಂದು ಕಾಳನ್ನ ತಗೊಂಡು ಹೀಗೆ ಇದ್ಕಿ ನೋಡಿದ್ರೆ ನಿಮಗೆ ಪೌಡರ್ ಫಾರ್ಮಲ್ಲಿ ಬರಬೇಕು, ಸಾಫ್ಟಾಗಿ ಈಸಿಯಾಗಿ ಅದು ಕಟ್ಟಾಗಬೇಕು. ಬೇಳೆ ನೀರನ್ನು ಸಪ್ರೇಟ್ ಮಾಡಿಕೊಂಡು ಒಂದು ಮೂರು ಸ್ಪೂನ್ ಆಗುವಷ್ಟು ಬೇಳೆನ ತೆಗೆದಿಟ್ಕೊಳ್ತಾ ಇದ್ದೀನಿ ಇದು ರಸಮ್ಗೆ. ಈಗ ಒಂದು ಪಾತ್ರೆಗೆ ಈ ಬೇಳೆ ಹಾಕ್ಕೊಂಡು, ನೀರಿನ ಅಂಶ ಇರಬಾರ್ದು, ಕಂಪ್ಲೀಟ್ ಡ್ರೈ ಆದಮೇಲೆ ಆ ಬೇಳೆ ಹಾಕ್ಕೊಂಡು ಎರಡು ಕಪ್ ಬೇಳೆಗೆ ಒಂದೂವರೆ ಕಪ್ ಆಗುವಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಸ್ಟವ್ ಹಚ್ಚಿ ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ ಫ್ಲೇಮ್ನ. ನಮಗೆ ಬೆಲ್ಲ ಪು ಫುಲ್ಲು ಕರಗಿ ನೀರಾಗೋದೇನು ಬೇಡ, ಸ್ವಲ್ಪ ಸಾಫ್ಟ್ ಆಗಬೇಕು. ಎರಡರಿಂದ ಮೂರು ನಿಮಿಷ ಈ ರೀತಿಯೇ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ನಾವು ಬೆಲ್ಲನ ಕರಗಿಸ್ಕೊಳ್ಬೇಕು. ನೋಡಿ, ಕಾಯಿ ಎರಡು ಕಪ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬೇಳೆಗೆ ಸಮ ಪ್ರಮಾಣದಲ್ಲಿ ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಒಂದೂವರೆ ಕಪ್ಪು ಯೂಸ್ ಮಾಡ್ಬೋದು. ತೆಂಗಿನಕಾಯಿನ ಇಲ್ಲಿ ಹಾಕೋಬೇಕು ಅಂತ ಏನಿಲ್ಲ, ನೀವು ಬೇಳೆ ಬೆಲ್ಲನ ರುಬ್ಕೊಂಡಾದಮೇಲೆ ತುರಿದು ಬೇಕಾದರೂ ಸೇರಿಸ್ಕೊಳ್ಬೋದು. ನನ್ನ ಅಳತೆ ಪ್ರಕಾರ ಇಲ್ಲಿ ಒಂದೇ ಸಲ ಹೇಳೋಣ ಅಂತ ಹಾಕ್ಕೊಂಡೆ ಅಷ್ಟೇ. ನೋಡಿ, ಬೆಲ್ಲ ಸಾಫ್ಟ್ ಆಗಿದೆ. ಎರಡರಿಂದ ಮೂರು ನಿಮಿಷ ಆಗಿದೆ. ಸ್ಟವ್ನ ಆಫ್ ಮಾಡಿಕೊಂಡು ಒಂದು ಸ್ವಲ್ಪ ಆರಲಿ, ಬಿಸಿ ಬಿಸಿ ರುಬ್ಬೋದಕ್ಕಾಗೋದಿಲ್ಲ. ಸ್ವಲ್ಪ ಆರಿದ ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ನಾಲ್ಕೈದು ಏಲಕ್ಕಿ ಸಹ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೇರೆ ಏನು ಸೇರಿಸಬಾರ್ದು, ನೀರಂತೂ ಯಾವುದೇ ಕಾರಣಕ್ಕೂ ಹಾಕಬಾರ್ದು. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ಸಾಫ್ಟಾಗಿ ರುಬ್ಬಿ ಪಕ್ಕಕ್ಕೆ ಇಟ್ಕೊಳ್ಳಿ. ಈಗ ಇಲ್ಲಿ ನೋಡ್ತಿರ್ಬೋದು, ನಾನಿಲ್ಲಿ ಆಲ್ಮೋಸ್ಟ್ ಒಂದು ಗಂಟೆಗಳ ಕಾಲ ಇದನ್ನು ನೆನೆಯೋದಕ್ಕೆ ಬಿಟ್ಟಿದ್ದೆ. ನಾವು ಎಷ್ಟು ನೆನೆಸ್ತೀವೋ ಅಷ್ಟು ಹಿಟ್ಟು ಮೃದುವಾಗಿ ತುಂಬ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ನೋಡಿ, ಮತ್ತೆ ಒಂದು ನಿಮಿಷ ಚೆನ್ನಾಗಿ ಕೈಗೆ ಎಣ್ಣೆ ಹಚ್ಕೊಂಡು ನಾದ್ಕೊಳ್ತಾ ಇದ್ದೀನಿ. ಪರ್ಫೆಕ್ಟಾಗಿ ಆಗಿತ್ತು. ನಮಗೆ ಎಲ್ಲೂ ಕಿತ್ತೋಗಬಾರ್ದು, ಸಾಫ್ಟಾಗಿ ಬರಬೇಕು ಅಂದರೆ ನಾವು ಹಿಟ್ಟನ್ನು ನೆನೆಯೋದಕ್ಕೆ ಬಿಡಬೇಕು. ಹಾಗೆ ನಾನು ತೋರಿಸಿರೋ ಹಾಗೆ ನಾದ್ಕೊಳ್ಳಿ. ಈಗ ಹಿಟ್ಟೆಲ್ಲ ರೆಡಿ ಇದೆ. ಈಗ ಒಂದು ಬಟರ್ ಪೇಪರ್ ಅಥವಾ ಪ್ಲಾಸ್ಟಿಕ್ ಪೇಪರು ಅಥವಾ ಬಾಳೆ ಎಲೆ ಯಾವ್ದು ಬೇಕಾದರೂ ತೊಗೊಳ್ಬೋದು. ಹಾಗೆ ಇಲ್ಲಿ ಹೂರ್ಣ ಎಷ್ಟು ತೊಗೊಳ್ತೀವೋ ಅದಕ್ಕಿಂತ ಚಿಕ್ಕ ಉಂಡೆ ನಾವು ಮೈದಾನ ತೊಗೊಳ್ಬೇಕಾಗತ್ತೆ. ಇಲ್ಲಿ ಒಂದು ಸಣ್ಣ ಉಂಡೆ ತೊಗೊಂಡು ಕೈಗೆ ಮತ್ತು ಬಟರ್ ಪೇಪರ್ಗೆ ಎರಡಕ್ಕೂ ಎಣ್ಣೆ ಹಚ್ಕೊಂಡು ಈ ರೀತಿ ಹೂರ್ಣ ಇಟ್ಟು ಎಲ್ಲವನ್ನು ಚೆನ್ನಾಗಿ ಕ್ಲೋಸ್ ಮಾಡಿ ಎಕ್ಸ್ಟ್ರಾ ಹಿಟ್ಟೇನಾದರೂ ಇದ್ದರೆ ಅದನ್ನು ತೆಗೆದುಬಿಡಿ. ಮೊದಲಿಗೆ ಮಧ್ಯಭಾಗದಲ್ಲಿ ನಾವು ಒಂದು ಸ್ವಲ್ಪ ತಟ್ಕೋಬೇಕು. ಆಗ ಹೂರ್ಣ ಏನಿದೆ ಕ್ಲೀನಾಗಿ ಸ್ಪ್ರೆಡ್ ಆಗುತ್ತೆ. ನಂತರ ಈ ರೀತಿ ಒಂದೇ ಸಮ ಎಲ್ಲ ಕಡೆಯೂ ಇವನ್ನಾಗಿ ನಾವು ತಟ್ತಾ ಬರಬೇಕು. ಆ ಹೂರ್ಣ ಏನಿದೆ ಎಲ್ಲ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ. ನಮಗೆ ಎಡ್ಜಸ್ಸಲ್ಲೆಲ್ಲ ಒಬ್ಬೊಬ್ಬರು ಮೈದಾ ಮೈದಾ ಮಾಡಿಬಿಡ್ತಾರೆ, ನಾವು ತಟ್ಕೊಂಡ್ರೆ ಕ್ಲೀನಾಗಿ ಆ ರೀತಿ ಬರೋದಿಲ್ಲ.
ನೋಡಿ, ಹೂರಣ ಎಲ್ಲ ಚೆನ್ನಾಗಿ ಸ್ಪ್ರೆಡ್ ಆಗಿದೆ. ಎಷ್ಟು ತೆಳ್ಳಗೆ ಬೇಕಾದರೂ ತಟ್ಕೋಬೋದು, ತುಂಬ ಚೆನ್ನಾಗಿ ಬಂದಿತ್ತು. ಈ ಕಡೆ ಹೆಂಚನ್ನು ಕಾಯೋದಕ್ಕಿಟ್ಟಿದ್ದೆ, ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದನ್ನು ಹಾಕ್ತಾಯಿದ್ದೀನಿ ನೋಡಿ. ಒಬ್ಬಟ್ಟನ್ನು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ, ಲೋ ಫ್ಲೇಮು ಅಥವಾ ಹೈ ಫ್ಲೇಮೆಲ್ಲ ಇಡಬಾರ್ದು. ಎರಡೂ ಕಡೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ ಹದವಾಗಿ. ನೀವು ಎಣ್ಣೆ ಬೇಕಾದರೂ ಹಾಕ್ಕೊಳ್ಬೋದು. ಮೀಡಿಯಮ್ ಫ್ಲೇಮಲ್ಲೇ ಒಂದರಿಂದ ಎರಡು ನಿಮಿಷ ಎರಡೂ ಕಡೆ ಹದವಾಗಿ ಬೇಯಿಸ್ಕೊಳ್ಳಿ. ತುಂಬ ಸಾಫ್ಟಾಗಿ ಪರ್ಫೆಕ್ಟಾಗಿ ಬಂದಿತ್ತು. ನೋಡ್ತಿದ್ದೀರಲ್ಲ ಒಬ್ಬಟ್ಟು ಎಷ್ಟು ಚೆನ್ನಾಗಾಗಿದೆ. ಇದೇ ರೀತಿಯಾಗಿ ಎಲ್ಲ ಒಬ್ಬಟ್ಟನ್ನು ತಟ್ಕೊಳ್ತಾನೆ ಹಾಗಾಗೆ ಸುಡಬೇಕು. ನೀವು ತಟ್ಬಿಟ್ಟು ಇಡೋದಕ್ಕಾಗೋದಿಲ್ಲ. ಒಂದು ತಟ್ಕೊಳ್ಳೋ ಅಷ್ಟರಲ್ಲಿ ಇನ್ನೊಂದನ್ನು ಸುಡ್ಬೋದು ಆರಾಮಾಗಿ. ಒಂದು ಕಡೆ ಹೆಂಚನ್ನು ಕಾಯೋದಕ್ಕಿಟ್ಬಿಟ್ಟು ಈ ರೀತಿ ಎರಡೂ ಕಡೆ ತುಪ್ಪನ ಹಾಕ್ಕೊಳ್ತಾ ಸುಡಿ. ಯಾರು ಬೇಕಾದರೂ ಈ ವಿಡಿಯೋದಲ್ಲಿ ಇರೋ ಹಾಗೆ ಟ್ರೈ ಮಾಡಿ, ಪರ್ಫೆಕ್ಟಾಗಿ ಬರುತ್ತೆ ಖಂಡಿತವಾಗ್ಲೂ. ನಾನು ಹೇಳಿದ ಅಳತೆ ಪ್ರಕಾರ ಬೇಳೆ, ಬೆಲ್ಲ, ಕಾಯನ್ನೆಲ್ಲ ತಗೊಂಡು ಹಾಗೆ ಮೈದಾ ಹಿಟ್ಟನ್ನು ಚೆನ್ನಾಗಿ ತೋರಿಸಿದ ರೀತಿಯೇ ನಾದ್ಕೊಬಿಟ್ರೆ ನಿಮಗೆ ಇದೇ ರೀತಿ ಸಾಫ್ಟಾಗಿರೋವಂಥ ಒಬ್ಬಟ್ಟು ಹಬ್ಬಕ್ಕೆ ಅದ್ಭುತವಾಗಿ ರೆಡಿ ಆಗಿಬಿಡುತ್ತೆ. ಒಬ್ಬಟ್ಟಿನ ರಸಮ್ದು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಆಗಿದೆ. ನಾನು ಈ ವಿಡಿಯೋ ಎಂಡಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ಖಂಡಿತ ಇಂಟ್ರೆಸ್ಟ್ ಇರೋರು ಚೆಕ್ ಮಾಡಿ. ಹಲವಾರು ರೀತಿಯ ಸ್ವೀಟ್ಸ್ ಹಾಗೂ ಲಂಚ್ ಬಾಕ್ಸ್ ರೆಸಿಪಿನೂ ನನ್ನ ಚಾನಲ್ನಲ್ಲಿ ಡೈಲಿ ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ಯಾರೆಲ್ಲ ಸವಿ ಕಿಚನ್ ಕನ್ನಡಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. Thank you for watching.